ತೆಪ್ಪ ರೈಡ್ ಲಾಸ್ಟಿಗೆ ಮಾಡೋರಂದ್ರೆ ನಾನು ವಿಡಿಯೋ ಮಾಡಬಾರ್ದು ಮಾಡಬಾರ್ದು ಅನ್ಕೊಳಕತ್ತೀನಿ.
ಹೌದು.
ಆದ್ರೆ hampi ಗೆ ಇದು ಎರಡನೇ ಸಲ ಬರೋದು ನಾನು. ಅಂದರೆ ಒಂದೇ ತಿಂಗಳನ್ಯಾಗ ಎರಡನೇ ಸಲ ನಾನು ಇವ್ರು ಕರ್ಕೊಂಡು ಬಂದಾರು. ಇದನ್ನು ನಾ ಇದಾಗ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ವಿಡಿಯೋ ಮಾಡಿ ಹಾಕಿದ್ದೀನಿ. ಬಟ್ ಇವಾಗ ಯಾಕೆ ಮಾಡಾಕತ್ತೀನಿ ಅಂದ್ರೆ ಒಂದು ವಿಶೇಷ ಮಾಡಾಕತ್ತೀವಿ ಇಲ್ಲಿ. ಅದು ನಮ್ಮ ಆಲ್ಮೋಸ್ಟ್ ನಮ್ಮ ಕರ್ನಾಟಕ ಒಳಗೆ ಜಾಸ್ತಿ ಇಲ್ಲ. ಯಾವ್ದು ಹೇಳು? ತೆಪ್ಪ ರೈಡ್. ಇಂಗ್ಲೀಷ್ನಾಗ ಹೇಳು, ಅದಕ್ಕೆ ಏನಂತಾರೆ?
ಏ ನನಗೇನು ಗೊತ್ತಪ್ಪ, ಟಪ್ಪ ರೈಡ್ ಅಲ್ಲಲ್ಲ, ಟಪ್ಪ ರೈಡ್ ಅಲ್ಲಲ್ಲ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ತೆಪ್ಪ ರೈಡು.
ಟಿಪ್ಪ ರೈಡ್, ಟಿಪ್ಪ ರೈಡ್,
ಇವೇ ತೆಪ್ಪ ತಿಪ್ಪ ಅನ್ಕೋತೀವಿ ಏನೋ ಮರ. ಇವು ಇವು ಇವು
ಟಪ್ಪ ರೈಡ್, ಟಪ್ಪ ರೈಡ್.
ಮರಾಠಿ ಮೀಡಿಯಂ ಅದಾವ.
ಹಾಂ ಮರಾಠಿ ಇರೋಲು ಈ ಅವಾಗಿಂದ ಹೇಳೋದಿಲ್ಲ, ಅದು ಇಂಗ್ಲೀಷ್ನಾಗ ಹೇಳೋದಿಲ್ಲ, ನಮಗೆ ತಿಳಿಯಕ್ಕಿಲ್ಲ ಆಗೈತೆ ಕರೆ.
ಅದ ಕೋರ್ಕೊ ರೈಡ್, ಕೋರ್ಕೊ ರೈಡ್.
ಹಾ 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 ಏನು ತೇಜಸ್ಸು, ಏನು ವರ್ಚಸ್ಸು! ಕೊಹಿನೂರ್ ವಜ್ರದ ಬಗ್ಗೆ ಕೇಳಿದ್ದೆ, ಅದು ಹಿಂಗ ಇರ್ಬೇಕು ನೋಡ.
ಕೊರ್ಕ ರೈಡ್
ಏ ಏನಂತಾರ ಅದಕ್ಕೆ? ಕ್ಯಾರ ಕೊಡ ರೈಡ್, ಕ್ಯಾರ ಕೊಡ ರೈಡ್.
ಸುಳ್ಳು, ಬರೀ ಮೈಯೆಲ್ಲ ಸುಳ್ಳು. ಇಂಥವ್ರು ಬರೀ ಸುಳ್ಳಲ್ಲೇ ಬದುಕೋದು.
ಆ ರೈಡ್ ವಿಶೇಷ ಐತಿ, ಅದಕ್ಕೋಸ್ಕರ ಮಾಡಕತ್ತೀವಿ. ಯಾಕಂದ್ರೆ ಇದು ಆಲ್ಮೋಸ್ಟ್ ನಮ್ಮ ಸೌತ್ ಇದ್ರೊಳಗೆ ಇಂಡಿಯಾದಾಗ ಈ ಹಿಂಗೆ ತೆಪ್ಪ ರೈಡ್ ಎಲ್ಲೂ ಮಾಡಕ್ಕೆ ಸಿಗಂಗಿಲ್ಲ ಅಂತ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡಲಿಲ್ಲ ಅಂದ್ರೆ ಮತ್ತೆ ಇನ್ನು ಯಾವ್ದ್ರ ಬಗ್ಗೆ ಮಾಡೋದು?
ಹೌದು,
ನದಿ ನೋಡ್ಲಾ,
ಹಾಂ, ಹಾಗಾಗಿ ನಾವು ಇಲ್ಲೊಬ್ರು ಗೈಡ್ ತೊಗೊಂಡೇವು ನಾವು hampi ಒಳಗೆ. ಈ ಗೈಡು ಆಮೇಲೆ ನಾವು ಎಲ್ಲ ಎಂಜಾಯ್ ಮಾಡತ್ತೀವಿ. ಅವರು ಇಲ್ಲಿ ಯಂತ್ರೋದ್ಧಾರಕ ಹನುಮಂತದ ಅಂತ ಅವ್ರಿಗೆ ಹೋಗಾರ್ದವ್ರ, ಆ ದೇವ್ರಿಗೆ ಹೋಗಾರ್ದವ್ರ. ನಾವು ನಿನ್ನ ಇಲ್ಲಿ ಎಷ್ಟು ನಡೆದಿವೋ ನಾವು
ಮೂರು ಕಿಲೋಮೀಟ್ರ್ ಹೋಗ್ ಮೂರು ಬರತ್ ಮೂರು.
ನಾವು ನೋಡ್ಲ ಆರು ಕಿಲೋಮೀಟ್ರ್ ನಡ್ಸಿದ್ದೀನಿ ನಾನು ಈ ಒಂದೇ ತಿಂಗಳಾಗ. ಮತ್ತು ಇದು ಎರಡನೇ ಎರಡನೇ ಸಲ ಹಂಗೆ ನಡೆಯೋದ್ನ. ಇವ್ರು ಗುಂಗಿನ್ಯಾಗ ಸ್ವಾಗತ ಕೋರೋದ ಅದನ್ನ ಮಾಡಲಿಲ್ಲ. ಸೊ ಇವಾಗ ಸ್ವಾಗತ ಕೋರಾಕತ್ತೆ ನಿಮಗೆಲ್ಲ. ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ Vishu Patil and welcome back to my YouTube channel V S P. ಇವತ್ತು V S P hampi ಒಳಗಿದಾನು. hampi ಒಳಗೆ ಮೂರನೇ ದಿನ ಇದ್ದೀವಿ. ಬಟ್ ಮೂರು ದಿನದ ವಿಡಿಯೋ ಮಾಡಿಲ್ಲ, ಒಂದೇ ದಿನದ ವಿಡಿಯೋ ಮಾಡಾಕತ್ತೀನಿ. ಇವಾಗ ಇದು ನೋಡ್ರಿ, ಇಂಗ್ಲೀಷ್ನಾಗ ಏನೋ ಅದಕ್ಕೆ ಏನಂದೆ?
ಕೊರಕೊ ರೈಡ್, ಕೊರಕೊ ರೈಡ್.
ಕೊರಿಯಾಕೋ ನೋಡಿ, ಮತ್ತೆ ತಪ್ಪ ಇದೆ.
ಇನ್ನ ಆದ್ರೆ ಬಿ ಕನ್ಫ್ಯೂಷನ್ದಾಗ ಇದೇವು. ಇನ್ನ ಇವ್ರಿಗೆ ಕೇಳೋನು.
ಯಾವ್ದು ಕೊರಿಯಾಕಲ್ ರೈಟ್?
ಆ coracle, sorry sorry, coracle ride, coracle
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ride.
So ಅದನ್ನ ಮಾಡೋರ್ದೀವಿ. ಇಲ್ಲಿ ನೋಡ್ಬೋದು ನೀವು. ಇದು ಇದು ಇಲ್ಲಿ ಯಂತ್ರೋದ್ಧಾರಕ ಹನುಮಂತನ ಗುಡಿ ಐತಿ. ಇಲ್ಲಿ ನೋಡ್ರಿ. Ladies and gentlemen, boys and girls, ಏನಾಯ್ತು ಗೊತ್ತಿತ್ತೇನ್ರಿ ಇಲ್ಲಿ? ತೆಪ್ಪ ರೈಡ್ ಮಾಡ್ಬೇಕಂತ ಬಂದೀವಿ. ತೆಪ್ಪ ರೈಡ್ ಮಾಡ್ಬೇಕಾದ್ರ ಇಲ್ಲಿ ನೋಡ್ರ, ಇಲ್ಲಿ ಇಲ್ಲಿ ಕಾಣಕತ್ತೈತಿಲ್ರಿ ನಿಮಗೆ, ಇಲ್ಲಿಂದ ಇಲ್ಲಿ ತನಕ ಒಯ್ಯಾಕ ಸಾವಿರ ರೂಪಾಯಿ ಅಂತ. ಸಾವಿರ ರೂಪಾಯಿ ಅಷ್ಟೇ ಅಲ್ದ ಅಲ್ಲಿದೇನು ಎಕ್ಸ್ಪ್ಲೇನ್ ಮಾಡಿ ಹೇಳಾಕ ಅದಕ್ಕೆಲ್ಲ ನಿಮ್ಗೆ ಟೈಮ್ ಆಗ್ತೈತಿ, ಟೈಮ್ ಆದ್ರೆ ಹಿಂಗೆಲ್ಲ ಆಗ್ತೈತಿ, ಅದಕ್ಕೋಸ್ಕರ ನಾವು ನಿಮ್ಗೆ ಸಾವಿರ ರೂಪಾಯಿ ತೊಗೊಳತ್ತೀವಿ ಅಂದ್ರೆ. ಅಲ್ಲಿಂದ ಅಲ್ಲಿ ಅಲ್ಲಿಂದ ನಾವು ಯಾಕೆ ಹೋಗೋದಂತೇಳಿ ಇಲ್ಲಿ ಹಿಂಗೆ ನೋಡ್ರಿ, ಇಲ್ಲಿಂದ ಇಲ್ಲಿಂದ ಇಳ್ಕೊಂಡು ಹಿಂಗೆ ಹಿಂಗೆ ನಡ್ಕೊಂಡು ಅದನ್ನ ನೋಡಾಕ್ ಹೊಂಟೇವಿ ನಾವು. ಅದಕ್ಕೆ ಸಾವಿರ ರೂಪಾಯಿ ಏನಾಗತ್ತೆ, ನಾವು ಸಾವಿರ ರೂಪಾಯಿ ಆದ್ರೆ ಬ್ಯಾಡ ಅಂತ ಹೇಳಿದ್ವು. ಅದಕ್ಕೆ ನಮ್ಮ ಜೊತೆ ಮತ್ತೊಬ್ಬ ಗೈಡ್ ಬಂದಿದ್ದು. ಆ ಗೈಡ ನಮಗೆ ಅಲ್ಲಿ ವಿರೂಪಾಕ್ಷಲಿಂಗ ಟೆಂಪಲ್ದಾಗ ಎಲ್ಲ ನಮಗೆ ಸ್ವಲ್ಪ ಒಂದು ನಾಲ್ಕೈದು ಪಾಯಿಂಟ್ ಹೇಳಿದವ, ಅಂದರೆ ಇದು ಹಿಂಗೆ ಇದು ಹಿಂಗೆ ಅಂತೇಳಿ ಸ್ವಲ್ಪ ಹಿಸ್ಟ್ರಿ ಹೇಳಿದ. ಅವ ನಮ್ಗೆ ಒಂದು ಏಳ್ನೂರು ರೂಪಾಯಿಗೆ ಹೊಂದಿಸಿದ್ವು. ಅವ್ನು ಏಳ್ನೂರು ರೂಪಾಯಿಗೆ ನೀವು ನಮಗಿದೆಲ್ಲ ಹೇಳಬೇಕು. ಅಲ್ಲಿ ಶಾಶ್ವೆ ಗಣಪತಿ ಮತ್ತು ಮತ್ತೊಂದು ಯಾವುದು ಕಡಲೆಕಾಳು ಗಣಪತಿ, ಆಮೇಲೆ ನರಸಿಂಹ, ಹಾಂ ಹೇಮಕೂಟ.
ಹೇಮಕೂಟ
ಹೇಮಕೂಟದಾಗ ಏನೂ ಇಲ್ಲ ಅಂತ ಹೇಳಿದವ, ಅಲ್ಲಿ ಏನು ಹೇಳಂಗಿಲ್ಲ ಬಿ ಅಂತ ಹೇಳಿದ್ದು.
ಅಲ್ಲೇನು ಸರ್ ಗುಡಿ ಅಷ್ಟೇ ಅದಾವ, ಅಲ್ಲೇನು ಮೂರ್ತಿ ನೋಡಂಗಿಲ್ಲ, ಏನು ಮಾಡಂಗಿಲ್ಲ.
ಹಾಂ ಅಲ್ಲಿ ಮೂರ್ತಿಗಳಿಲ್ಲ, ಬರೀ ಗುಡಿಗಳು ಕಟ್ಟಿದರು ಅಷ್ಟೇ ಅಂತ ಹೇಳಿದ. ಅದು ಅದನ್ನ ನಾನು ತೋರ್ಸಲ್ ಭೀ ಆಗ್ತಿದ್ದ, ಹೇಳಲ್ ಭೀ ಆಗ್ತಿದ್ದವ.
ಮತ್ತೆ ಅಲ್ಲಿ ವಿರೂಪಾಕ್ಷ ಟೆಂಪಲ್ದಾಗ ಏನು ಓಲ್ಡ್ ಹಿಸ್ಟ್ರಿ ಅಷ್ಟೇ ಇದೆ, ನಮಗೆಲ್ಲ ಗೊತ್ತೇ ಐತಿಲ್ಲ ಅದು ಹಿಸ್ಟ್ರಿ. ವಿರೂಪಾಕ್ಷ ಶಿವ ಯಾವಾಗ ಬಂದು ನಿಲ್ಸದ ಏನ ಅದು ಬಿಟ್ರೆ ಬರೀ ಅವ ಕೃಷ್ಣದೇವರಾಯ ಆಳ್ದ ಇದ.
ಹ್ಞೂ
ಅಲ್ಲಿ ನಡಿ ಒಳಗೆ ಪೇಂಟಿಂಗ್ ಐತಿ ಹಳೇದ, ಆ ಪೇಂಟಿಂಗ್ ಬದ್ದಲ್ಲ ಅದು ಯೂಟ್ಯೂಬ್ದಾಗ ನೋಡಿ ಅವ್ನು ಎಷ್ಟು ಚಂದ ಎಕ್ಸ್ಪ್ಲೇನ್ ಮಾಡಿ ಹೇಳ್ಯಾರ ಒಬ್ಬರು ಗೈಡ್.
ಹ್ಞೂ ಹ್ಞೂ
ಹಂಗೇನ್ರ ಹೇಳ್ಯಾರ ತಿಳಿದು ಅವ್ನು ಗೈಡ್ ತೊಗೊಂಡು ನಾವು ಅವು ಏ ಹಾಂ
ಹಾಂ ಮತ್ತೊಂದು ಏನಂದ್ರೆ ಅವ್ನು ವಿಡಿಯೋ ಮಾಡೋದಿಲ್ಲ ಅಂತ ಮತ್ತೆ. ಸೊ ಅವ್ರದ್ದು ವಿಡಿಯೋ ಮಾಡಲಿಲ್ಲ, ಮತ್ತು ನಾವು ವಿಡಿಯೋ ಇದಾಕೆ ತಂದೇವು, ಕ್ಯಾಮ್ರಾ ಎದಕ್ಕೆ ತಂದೇವು, ಮತ್ತು ನಿಮ್ಮ ಹತ್ರ ಅದನ್ನು ತಲುಪಿಸ್ಬೇಕಂತೇಳಿ ತಂದೇವಲ್ಲ, ಅದನ್ನು ಮಾಡೋದಿಲ್ಲ. ಅವು ಓಕೆ ಮಾಡೋದಿಲ್ಲ ಅಂತ ಹೇಳಿ ಅದನ್ನು ಸುಮ್ಮ ಇಟ್ಕೊಂಡಿದ್ದು ನಾ ಇದು ಕ್ಯಾಮ್ರಾ. ಮ ಇಲ್ಲಿ ಬಂದರೆ ಇಲ್ಲಿ ಅನ್ಸೋ ಮಟ್ಟಿಗೆ ಅವಂಗೆ ಅಲ್ಲಿ ಕಮಿಷನ್ ಇತ್ತು ಅದು ಆ ತೆಪ್ಪ ರೈಡ್ದವ್ರ ಜೊತೆ.
ಓಂಕಾರ ಅದ ಒಳಗೆ ಮಂಟಪದಾಗ ಹೋಗಿ ಬರ್ಬೇಕತ್ತ ಏನ ಇಲ್ಲ, ಅವ್ನು ಸುಳ್ಳು ಇರೋದು ಎಕ್ಸ್ಟ್ರಾ ಚಾರ್ಜ್ ಅಂತ ಇಲ್ಲಿಪ್ಪ ಒಳಗೆ.
ಹ್ಞೂ
ಹಾದಿ ಎಲ್ಲಿರ್ಬೇಕು
ನಡೀನಿ ಹೆಂಗಾರಿ ಒಟ್ಟು ಆ ಗೈಡಿಂದು ಮತ್ತು ಇಲ್ಲಿ ಏನಾರ ತೆಪ್ಪ ರೈಡ್ ನಡೆಸ್ತಾರಲ್ರಿ, ಅವ್ರದ್ದು ಏನಾರ ಕಮಿಷನ್ ಇರ್ಬೋದು ಅಂದ್ರೆ ನಾವು ಹಿಂಗೊಂದು ನಾವು ಇದಾ ತಂದು ಕೊಡ್ತೀವಿ, ಕಸ್ಟಮರ್ ತಂದು ಕೊಡ್ತೀವಿ, ಅವರಿಂದ ನನಗೆ ಏನಾದರೂ ನೀವು ಕೊಡ್ಬೇಕಂತೇಳಿ ಏನ್ರಿ ಎದ್ದಿರಬೇಕು. ಅಲ್ಲಿ ಹೇಳಿದ್ರೆ ನಾವು ಯಂತ್ರೋದ್ಧಾರಕ ಹನುಮಂತಿಗೆ ಹೋಗೋದೇನೆ, ನಾ ಹೆಂಗೂ ಕೈ ಮುಗಿದು ಕಾಲು ಮುಗಿದು ಬರೋ ತನಕ ನೀವು ತೆಪ್ಪ ರೈಡ್ ಮುಗಿಸ್ಕೊಂಡು ಬರ್ತೀರಿ, ಅಲ್ಲಿವರೆಗೂ ನಾವು ವೇಟ್ ಮಾಡ್ತೇನೆ ಅಂತ ಅಂದ. ಇವಾಗ ನಾವು ತೆಪ್ಪ ರೈಡ್ ಬೇಡ ನಡ್ಕೋತ ಹೋಗಿ ಬರ್ತೀವಿ ಅಂದ್ರೆ ವೇಟ ಮಾಡಕ್ಕೆ ತಯಾರಿಲ್ಲ. ಲಾಸ್ಟ್ ನಾಲ್ಕುನೂರು ರೂಪಾಯಿ ಕೊಡ್ರಿ ಮತ್ತು ಹೋಗ್ರಿ ಅನ್ನಕತ್ತ. ಯಪ್ಪ ಎಲ್ಲ scam ಐತಿ ಇಲ್ಲಿಯೂ.
ಈಗ ಹಿಂಗೆ ತಗೊಂಡು ಹೆಂಗೇನ
ಸೊ ಇವ್ರು ಯಾರ್ದು ಬೇಡ, ನಮ್ಮ ಕಾಲ ನಮ್ಮ ಕೈ ಗಟ್ಟಿದಾವು, ನಾವು ನಡ್ಕೋತ ಹೋಗ್ತೇವೆ ಅಂತೇಳಿ ನಡ್ಕೋತ ಹೊಂಟಿದ್ದೇವೆ ಹಿಂಗೆ. ಬೇಡ ಬೇಡ ಕಿರಿಕಿರಿ ಅಂತೇಳಿ ತೆಪ್ಪ ರಾಯ್ ಮಾಡೋದಿತ್ತು
ಎಲ್ಲ ತಗೊಂಡು ಸಾಹೇಬ ಇಲ್ಲಿ ಖಾನ ಹಾದಿ
ಅಣ್ಣ, ಇದೇನು ಹಾದಿಲ್ಲಲ್ಲ, ತೆಪ್ಪ ರೈಡ್ ಮಾಡೋದಿತ್ತು, ತೆಪ್ಪ ರೈಡ್ ಬ್ಯಾಡ ಅಂತೇಳಿ ಹಿಂಗೆ ನಡ್ಕೋತ ಹೊಂಟಿದ್ದೀವಿ. ನೋಡ್ಕೊಂಡ್ ಬರೋಣ ಅಲ್ಲಿ ಹೋಗಿ. ಖರೆ ಆ ತೆಪ್ಪ ರೈಡ್ದು ಮಜಾನ ಬೇರೆ ಇತ್ತು, ಏನು ಮಾಡೋದು.
ಫೈವ್ ಹಂಡ್ರೆಡ್ ಅಂದ್ರೆ ಭಾಳ ಹತ್ತು ಸಾವಿರ.
ಹ್ಞೂ ಫೈವ್ ಹಂಡ್ರೆಡ್ ಅಂದ್ರೆ ಓಕೆಪ್ಪ, ಸಾವಿರ ಸಾವಿರ ರೂಪಾಯಿ ಅನ್ನಕತ್ತಾವ. ಏ ರೇ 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 ಕಚ್ಚಾ ಪಿಚ್ಚಾ ಗಚಾಳ ಐತಿ ಇಲ್ಲೆಲ್ಲ.
ನಂಗೆ
ಕಾಲೆಲ್ಲ ಮ್ಯಾಕ್ ಮಾಡ್ಕೊಂಡು ನಮ್ಮ ಶೂಸ್ ಎಲ್ಲ ರಟ್ ರಾಡಿ. ಏ ಕ್ಯಾಪು ಕ್ಯಾಪು ಕ್ಯಾಪು. ಹಾ ಇದು ಇದು ಆಕ್ಚುಲಿ ಇಲ್ಲೆಲ್ಲ ಹಿಂಗಿರೋದು ಹಿಂಗಿರೋದು ನೋಡಿ, ಹಿಂಗಿರೋದು. ಅದ್ಭುತ ಅಡ್ವೆಂಚರ್ ಆಗಿ ಹೋಯ್ತು ಹೋಗ್ಯದು. ಏನೇನೋ ಮಾಡಕ್ ಹೋಗಿ ಏನೇನೋ ಆಯ್ತು. ಏ ಎಲ್ಲಿತ್ ಬರೋ ಹತ್ತದ. ಎಷ್ಟು ದೊಡ್ಡ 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 ಕಲ್ಲು ನೋಡ್ರಿಪ್ಪ ಇವ, ಕರಿಯೋದು ಕೆಂಪು ಎಲ್ಲ ಅದಾವ ಇಲ್ಲಿ. ಈ ಕೋಟಿ ಲಿಂಗೇಶ್ವರ ಹುಡ್ಕ್ಯಾಡಕದ ನಿಮ್ಮ ಮ್ಯಾಪ್ದಾಗ.
Two minutes to go.
ಹ್ಞೂ ನಡಿ, ಇಲ್ಲಿ ಇಲ್ಲೇ ಐತಿ, ಹಿಂಗೆ ಹೋಗು ನಡಿ.
ಎಲ್ಲದ
ಈ ಕಡೆ ಈ ಕಡೆ ಹೋಗ್ಬೇಕು ನಾವು, ಹಿಂಗೆ ಹಿಂಗೆ ಸ್ಟ್ರೇಟ್ ಹೋಗ್ಬೇಕು.
ಹೆಂಗ
ಬಹುತೇಕ ಅದು ಬೋರ್ಡ್ ಬರೈತಿ, ಅಲ್ಲೇ ಇರ್ಬೇಕದ.
ಅಲ್ಲಿ ನಡಿ, ಇಲ್ಲಿ ಐತಿ ನಾವು ಸ್ಟ್ರೇಟ್ ನಡಿ ಹೇಳ್ತಾನೆ. ಮ್ಯಾಪ್ ನೋಡ್ಕೊಂಡು ಹೋಗೋದಾತ್, ನಮಗೆ ಗೈಡೇ ಬೇಡ, ನಾವು ಹೋಗ್ತೇವೆ ಅಂದ.
ನಂಗೆ ಏನು ನನ್ನ ಜೊತೆ ಅದಾರ ಬಿಡಿ ಆಂಬಾಗ ಮತ್ತ ನಂಗೆ ನಾಳೆ ಬಿಡ್ತಿಲ್ಲ ಹಂಗೆ ಬೇಕಾದ್ರೆ.
ಅಯ್ಯ
ಏನೈತು
ಏನು ಕಾಲು ಜಾರನಿಲ್ಲ ತಗೋ, ಈ ಕಡೆ ಬಾ, ಕೈ ಕೊಡು.
ಓ ಚಲೋ
ಹ್ಞೂ
ಶಿವ ಎಲ್ಲಿದೆಯೋ ಶಂಕರ?
ಇಲ್ಲೇ ಐತ್ಲ ನಾಗರಾಜ್. ಇವೆಲ್ಲ ಬಿದ್ದವ ನೋಡಿ, ಇವೆಲ್ಲ ಇದಾದ್ದು ಆಮೇಲೆ ಇವ ನಾವು
ನಾವು ಸುಳ್ಳಾಡ್ ಸುಟ್ಟಾಗಿ ಬಂದು ನೋಡಿ ಇಲ್ಲಿ ಒಂದು ಏಟ್ ಹಿಂಗೆ ನೀರಂಗೆ ದಾಟಿ ಹಿಂಗೆ ಆದ್ರೆ ಭೀ ದೇಶ
ಹೋಗ್ತಾ ಹಂಗ ಹೋಗ್ತಿ.
ಹಾಂ ಕೋಟಿ ಲಿಂಗೇಶ್ವರ.
ಈಗ ಅವನ ಜೊತೆ ಹೋಗುದು.
ಎಲ್ಲ ಕಿತ್ತು ಬಿದ್ದವ ನೋಡಿ, ಇವೆಲ್ಲ ಇದಾಯ್ತು ಆಮೇಲೆ ಮಂಟಪ ಇದ್ದ ಆಮೇಲೆ ಆಗ್ಯಾವ ಇವು, ಮಂಟಪ ಇದ್ದ ಆಮೇಲೆ ಎಲ್ಲ ನೋಡ್ಲಕ್ಕಲ್ಲ.
ಇಲ್ಲ ಏನ್ರ ಕೊರಿಯಾಕ ಹೊಡೆದಾರ ಕಲ್ಲ ಹಂಗ ಬಿಟ್ಟಾರ ಅರ್ಧ ಹಿಂಗೆ ಏನ್ರ ಆಗೇಸ ಇದು.
ಹೌದು, ಇಲ್ಲೇ ತೋರ್ಸ ಇದ್ದಿದ್ದ.
ಹಾ ಎಲ್ಲಿತ್ತು? ಹಾ ಇಲ್ಲಿ ಮಂಟಪ ಇಲ್ಲಿ ಕಾಣ ಐತಿ ನೋಡಿ ಕಡೆ.
ಹ್ಞೂ ಇಲ್ಲಿ ಒಳಗೈತಿ ನೋಡಿ, ಇಲ್ಲೇ ತೆಗಿಲ್ಲ. ಏ ಇಲ್ಲಿ ಯಾವ ದೇವ್ರದ್ದು ಬಂದು ಬಿದ್ದಿತ್ತು, ಏನು ಇಟ್ಟಿದಾರ ತಂದ. ಹೂ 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 ಝೂಮ್
हाँ,
ಅಂದರ್ ಅಂದರ್ ಜಾ ರೇ ಇಧರ್.
ये
ದಿಂತ ದಿಂತ ದಿಂತ.
सर आपको इधर कार्विंग दिख रहा ना, ये वाला काला भैरव का मूर्ति है। मतलब इसका जो हर एक भगवान का अवतार भी है अर्धनारीश्वर, मतलब जो पूरा स्वरूप देख सकते हैं काला भैरव। इधर नीचे ना डॉग है, और जो अर्धनारीश्वर इस तरफ शिवा, इस तरफ पार्वती है।
ಹ್ಞೂ ಹಾಂ ಅರ್ಧನಾರೀಶ್ವರ.
जो एक हाँ एक ही कार्विंग में ऐसा दो स्टैचू कर दिया एक ही पत्थर में।
ಹಾಂ ಈ ಕಡೆ ಡಮರು ಇವಾಗ ಡಮರು ತ್ರಿಶೂಲ.
हम्म और इस तरफ है ना जो इसका पंपा देवी बोलेगा।
ಉದ್ರ ಮಂದಿರ ಏನ
और इधर आ जाए,
ಹ್ಞೂ
इधर आ जाए, ये है ना वीरभद्र का
ಪಂಪಾದೇವಿ ಇಲ್ಲಿ ನೋಡ್ಬೋದು. ಇಲ್ಲಿ ಅರ್ಧನಾರೀಶ್ವರ,
ಇದು ಕಾಳು ಬೇರೆ ಐತಿ ಇದು.
ಅದು ಕಾಳು ಬೈರಿಕೆರೆ, ಅದ್ರೊಳಗೆ ಅರ್ಧನಾರೀಶ್ವರಿ ಅಂತ ಹೇಳಿದ್ವಿ. ಈಚೆ ಕಡೆ ಒಂದು ಭಾಗ, ಈಚೆ ಕಡೆ ಒಂದು ಭಾಗ.
ಏ ಅದು ಪೂರಾ ಕಾಳು ಬೇರೆನೇ ಐತೆ.
दस अवतार में।
ಈಗೇನು ಹೇಳಿದವು?
ಹ್ಮ್ ಅರ್ಧನಾರೀಶ್ವರಿ ಅಂದ.
ಹ್ಞೂ ಒಂದು ಕಲ್ಯಾಗ ಹ್ಞೂ ಒಂದ ಕಲ್ಯಾಗ ಎರಡು ಭಾಗ ಅಂತ ಹೇಳಿದವು.
ಇಲ್ಲಿ ನೋಡ, ಅರ್ಧನಾರೀಶ್ವರ ಡ್ರೆಸ್ ಹಾಕಿಲ್ಲ ನೋಡಿ. ಅರ್ಧ ಹ್ಞೂ ಹ್ಞೂ ಸುಳ್ಳು ಇಲ್ಲ ತಗೋ. ಇದನ್ನ ಅಕ್ಕಿ ಹೇಳ್ತಾನೆ ಕಾಳು ಬೇರೆನೇ ಐತೆ.
ಕಾಳು ಬೈರಿನೇ ಹೇಳಿದವು.
ಕಾಳಭೈರಿ ಆದ ನಂತರ ನ- ಅರ್ಧನಾರೀಶ್ವರ ಐತೆ ಅಂದ.
ಹ್ಞೂ ಇಲ್ಲಿ ಪಂಪಾದೇವಿ ನೋಡಿ ಇಲ್ಲಿ.
ಖರೆ ಆ್ಯಕ್ಚುಲಿ ಅವ ತಪ್ಪಿದ. ಗೈಡ್.
ಈ ಈಚೆ ಕಡೆ ನಾಯಿ ಐತೆ ನೋಡಿ ಸಾಹೇಬ್, ನಾಯಿ ಹಾವ ರುಂಡ ಮತ್ತು ಡ್ರೆಸ್
ಹ್ಞೂ ಎಸ್, ಇವಂದು ನೋಡ್ರಿ ಖರೆ, ಇವಂದ ಖರೆ ಅದ.
ಇಲ್ಲಿ ಏನಾದ್ರು ಭದ್ರಕಾಳಿ ಐತೆ ನೋಡಿ.
ಯಾವ್ದ ಇದು? ಭದ್ರಕಾಳಿ ಪಂಪಾದೇವಿ ಅಂತ ಹೇಳಿದವು.
ಹ್ಞೂ ಹಾಂ, ಪಂಪಾದೇವಿ ಕಾಳಿ ಎಲ್ಲ ಒಂದು.
ಈಗ ನೋಡ್ರಿ, ವಿತೌಟ್ ಗೈಡ್ ಬಂದ್ರೆ ಹಿಂಗೂ ಆಗ್ತೈತಿ ಖರೆ, ಇದು ಮಜಾ ಐತಿ ಅದಕ್ಕಿಂತನು.
ಏ ವಿತೌಟ್ ಗೈಡ್ ಅದಿಲ್ಲ. ಇವ್ ಯಾರು ವೀರಭದ್ರ ಇಲ್ಲ ನೋಡಿ.
ಹ್ಞೂ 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 ಇಲ್ಲಿ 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 ಯಾರ್ದಾರಲ್ಲ.
ಹಾಂ, ಅದು ನೋಡಿ ಹೇಳ್ತಾನೆ. ಇದು ವೀರಭದ್ರ ಓಂಕಾರ ಹೆಂಗೆ ಹೇಳ್ತಿ? ಕುರಿ ಮೀಗೆ ಕುರಿ ಬಾಯಿ ಮುಖ ಇದ್ದದ್ದು ಇದನ್ನ ದಕ್ಷ ಬ್ರಹ್ಮ ಇವ.
ಹಾಂ ಹಾಂ
ಅಧ್ಯಕ್ಷ ಇವು ಹೇಳಿ ಗೊತ್ತೈತಿ ಅಲ್ಲಿ ಸ್ಟೋರಿ ಅವ ಇದನ್ನ ದಕ್ಷ ಬ್ರಹ್ಮನ ಇದನ್ನ ಮಾಡಿದ್ದ ಅಂತ ಹೇಳಿ.
ಅಲ್ಲಿ ಹೇಳಿದ್ಲ ಇದ್ರೊಳಗೆ ಗುಡಿಯಾಗ.
ಹ್ಞೂ ಹ್ಞೂ
ಓಕೆ, ನಾಗರಾಜ್ ಅವ್ರ ಪಟ್. ಹಾಂ ನಾಗರಾಜ್ ಹೇಳಿ ಸೊಕ್ಕ ಸೊಕ್ಕಸ್ ಹೇಳಿ ಸೊಕ್ಕಸ್.
ಇವು ವಿಷ್ಣುನೇ ಇರ್ಬೇಕು.
ವಿಷ್ಣು ಇರ್ಬೇಕಂತೆ. ಕೈಯಾಗ ಕೊಡ್ಲಿ ಐತಿ. ಎಲ್ಲ ಹೋಗಿ ಹುಡುಕ್ಯಾಡಿ ಏನೇನೈತಿ ಅದು ನೋಡಿ ಒಬ್ಬ ವ್ಯಕ್ತಿರೇ ತಿಳ್ಕೊಂಡು ಹೇಳ್ತಾವ.
ಇದು ವಿಷ್ಣುನ ಭಾಳ ಮಾಡಿ.
ವಿಷ್ಣುನ ವಿಷ್ಣುವಿನ ವಾಹನ
ಹ್ಞೂ ಈ ಗರುಡ ಐತು ಏನೋ ನೆಟ್ ಕಾಣತ್ತೆ.
ಕಾಣಲ್ಲ ಇರಲಿ. ಇದು ಕ್ವಶನ್ದಾಗ ಇರ್ತೈತ್ರಿ, ಹಿಂಗೆ ಕ್ವಶನ್ ಮಾರ್ಕ್ದಾಗ ಇರ್ತೈತಿ.
ಗೂಗಲ್ ಹಾಕಿ ನೋಡು ಓಂಕಾರ ಏನು ಇರ್ತೈತಿ.
ಅಬ್ಬಾ ನೀರು ಇಲ್ಲಿ ಭಾಳ ಒತ್ತಡ ಐತಿ, ಅದಕ್ಕೆ ಅವು ಇಲ್ಲಿ ಬರಂಗಿಲ್ಲ ಅಂತ ಹೇಳ್ರಮ್ಮಲ್ಲ ಅವರು. ಹೌದೋ ನಾಗರಾಜ್, ನೀರಿನ ಒತ್ತಡ ಭಾಳ ಐತಿ, ಅದಕ್ಕೆ ಬರಂಗಿಲ್ಲ ಅಂತ ಹೇಳಿ. ಇಲ್ಲಿ ನೋಡ್ರಿ ನೀರು ಹೆಂಗೆ ಹೊಂಟೈತಿ. ಅಪ್ಪ ಅಬ್ಬಾ, ಹರ್ಕೊಂಡು ಹೋದ್ರೆ ಗತಿ ಏನು. ನಡೀರಿ ಗುಡಿಯಾಗ ಒಳಗೆ ಹೋಗೋಣ ಅಂತ.
ಉಸುಕ್ ನೋಡಿ ಹೆಂಗೆ ಬಿದ್ದೈತಿ ಮತ್ತೆ
ಕೋಟಿಲಿಂಗೇಶ್ವರ ಸುಬ್ ನೋಡು, ಇಲ್ಲೆಲ್ಲ ನೀರು ಬರ್ತಾವ ಇದ್ರೊಳಗ.
ಬರೋದ್ಲ ಮತ್ತೆ.
बारिश का टाइम पे ये पूरा डूब जाएगा सर।
ಹ್ಞೂ
ಅರೆ
अभी ये जो ये जो सब पत्थर वत्थर है, ये किष्किंधा नगर की उसी टाइम के सभी क्या बाद में बनाए?
ಕೋಟಿಲಿಂಗೇಶ್ವರ ಇದೆ ನಾವು
ಕೋಟಿಲಿಂಗೇಶ್ವರ ಅಲ್ಲಿ ಪಡಿಗಲ್ ಮೇಲೆ ಕಲ್ಲಿನ ಕಟ್ಟಿದ ಐತಿ ಅದು
ಅದು ಏನು ಇಲ್ಲೇನೈತಿ ಕೆಳಗ ಸುರಂಗ ಮಾರ್ಗ.
ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ.
बट वो टाइम पे मंदिर रहता सर, बट उतना नहीं रहेगा सर।
ನೀ ಕೊರಕೋ ಇದನ್ನ ಮಾಡೋನು ನಾನು ಲಾಸ್ಟ್ ಮಾಡೋನು ಆರ ನೀ ತಲೆ ಕೆಡ್ಸ್ಕೊಬೇಡ.
ये पूरा बाद में सर, ये पिलर है ना
ನಿಂದು ಆಸೆ ಐತಿಲ್ಲ ತೀರ್ಸುನು.
ಹ್ಞೂ ತಿರ್ಸುನು ಸುಳ್ಳು.
जो उधर देखो।
ಇದೇನು ನಾವು ಕೆಳಗೆ ರಥ ಕಾಣತ್ತಾವ, ಎಷ್ಟು ಕುದುರೆದಾವ, ಸೂರ್ಯದೇವ ನೋಡು ಕುದುರೆದಾವ.
ಸೂರ್ಯದೇವ ಹಂಡ್ರೆಡ್ ಪರ್ಸೆಂಟ್ ಸೂರ್ಯದೇವ. ಕುದುರೆ ಅದಾವ, ಸೂರ್ಯದೇವ ರಥದ ಮೇಲೆ ಬರ್ತೈತ ಸೂರ್ಯದೇವ.
ಹಾಂ ಹಾಂ ಒಂದು ಹ್ಞೂ ಏಳ್ದಾವಲ್ಲ, ಏಳು ಕುದುರಿದ್ರೆ ಸೂರ್ಯದೇವ ನೋಡ್ರಿ.
ಏಳು ಕುದುರೆ ಅಲ್ಲಿ ನೋಡು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಹಾಂ ಏಳು ಕುದುರೆ ಅದಾವ. ಹಾಂ ಸೂರ್ಯದೇವ ರಥದಾಗ ಬರ್ತಾನ.
ಈ ಹಿಂದೆ ನೋಡಲ್ಲ, ಹಿಂದೆ ಹೆಂಗೈತೆ ಸೂರ್ಯ ಪಕ್ಕ.
ಕೈಯಾಗ ಎರಡು ಕಮಲ ಅದಾವ ಅಂದ್ರೆ ಸೂರ್ಯದೇವ, ಎರಡು ಕಮಲ ಇವು.
ಎರಡು ಕಮಲನು.
ಹಾಂ, ಇವೆರಡು ಕಮಲ್, ಎರಡು ಕೈಯಾಗ ಕಮಲ್ ಇರ್ತಾವ ಸೂತಿ ಓಂಕಾರ.
ಓಕೆ ಓಕೆ, ನೋಡು ಓಂಕಾರ ತಿಳ್ಕೊ, ಬರೀ ಧನ್ವಂತ್ರಿ ತಿಳ್ಕೊಬೇಡ.
ಎಸ್ ಎಸ್ ಎಸ್.
ಅವ್ನು ಧನ್ವಂತರಿ ಎಲ್ಲಿ ತೋರ್ಸಾವಿತ್ತಿದ್ ಯಾವ ದೇವ್ರತ್ತ ಹೇಳಿ ಎಲ್ಲಿ ಹೇಳಿ ಅಲ್ಲಿ ಒಳಗೆ ವಿರೂಪಾಕ್ಷ ಗುಡಿಯಾಗ ಹೋಗಿದ್ದಲ್ಲ ಒಳಗೆ, ಅಲ್ಲಿ ಧನ್ವಂತರಿ ಇತ್ತು.
ಹ್ಞೂ ಹ್ಞೂ ನಾವು hampi ಒಳಗೆ ಅಂದಾಜು ಒಂದು ಮೂರು ದಿನದಿಂದ ಇದ್ದೀವಿ. ಮೂರು ದಿನದಾಗ ಇವತ್ತು ಬಿಸಿಲು ಬಿದ್ದೈತಿ, ಇಲ್ಲಾಂದ್ರೆ ಒಟ್ಟು ಬಿಸಿಲೇ ಇರೋಕ್ಕಿಲ್ಲ.
ಅದು ಅಂಜನಾದ್ರಿ ಬಿಸಿಲು ಭಾಳ
ನಾಗರಾಜಿಗೆ ಬಿಸಿಲು ಭಾಳ ಬೇಕಾಗಿತ್ತು, ಯಾಕಂದ್ರೆ ಸನ್ರೈಸು ನೋಡೋಕ್ಕಾಗಂಗಿಲ್ಲ, ಸನ್ಸೆಟು ನೋಡೋಕ್ಕಾಗಂಗಿಲ್ಲ, ದೊಡ್ಡ ತ್ರಾಪ ಆಗತ್ತಿತ್ತು ಅವಂಗೆ.
ಈಗಿನ ಕಿತ್ತನು ಸಂಜೆಗೆ ಬರಾಬೇಕು ಬಿಸಿಲು, ನಾವು ಇರ್ತೇವಿಲ್ಲ ಆಮೇಲೆ.
ಹಾಂ, ಬಟ್ ಇವತ್ತು ನಾವು ಹೊಂಟಿದ್ದೇವೆ.
ಇದು ಅಂಜನಾದ್ರಿ ಜೂಮ್ ಮಾಡಿ ತೋರ್ಸ.
ಅಂಜನಾದ್ರಿ ಝೂಮ್ ಆಗಂಗಿಲ್ಲ, ಅಲ್ಲಿ ನೋಡ್ರಿ ಅಂಜನಾದ್ರಿ. ಸೊ ಇದೇನು ಝೂಮ್ ಆಗಂಗಿಲ್ಲ, ಝೂಮ್ ಇದ್ದಿರೋ ಆಗ್ತಿತ್ತು ಖರೆ, ಇದಕ್ಕೆ ಝೂಮ್ ಆಗಂಗಿಲ್ಲ. ನಾಗರಾಜ್, ಇದು ಅಂದ್ರೆ ಇಲ್ಲಿ ನೀರು ಎಷ್ಟು ಫೋರ್ಸ್ ಐತಂದ್ರೆ
हाँ
ಕಲ್ಲು ಎಷ್ಟು ಸ್ವಚ್ಛ ಆಗೈತಿ ನೋಡ್ರಿ.
ಇಲ್ಲಿ ಹ್ಞೂ ಇಲ್ಲಿ ಕಲ್ಲು ಸ್ವಚ್ಛ ಆಗ್ಯಾವ ಮತ್ತು ಇಲ್ಲಿ ಎಲ್ಲ ಕಿತ್ಕೊಂಡು ಹೋಗ್ತಾವಂತ.
ಸರ್, ಈ ಕಲ್ಲು ಇಲ್ಲಿದ್ದಿಲ್ಲ ಸರ್, ನೀರಿನ ಪ್ರವಾಹದಿಂದ ಇದು ಕೊಚ್ಕೊಂಡ್ ಬಂದಿರುತ್ತೆ ಕಲ್ಲು.
ಹಾಂ, ಓ ಹೋ ಹೋ, ಇವೆಲ್ಲ ಕೊಚ್ಕೊಂಡ್ ಬಂದದ್ದು ಕಲ್ಲುಗಳು ಇವು. ನಡಿ ನಾಗರಾಜ್ ನಡಿ.
ಹಂಗಲ್ಲ, ಈಗ ತುಂಗಭದ್ರಾ ಡ್ಯಾಮ್ ಐತ್ಲ, ಲಾಸ್ಟ್ ಟೈಮ್ ಅದೇನೋ ಗೇಟ್ ಇದನ್ನಾಗೈತಿ, ಅದು ಇದಾಗೈತಿ.
ಹಾ, ಒಡ್ಯಾಯ್ತತಿ ಅಂದಿರ್ಲ.
ಅದು ಏನ್ರ ಡ್ಯಾಮ್ ಹೋಯ್ತಂದ್ರ ಹಂಗೆ ಮತ್ತೆ ಹಾಳಲ್ಲ.
ಹಾಳ hampi ಹಾಳ, ಈಗ ಹಾಳಾಗಿರೋ hampi ಮತ್ತಟ್ ಹಾಳಾಗ್ತೈತಿ. ಅಲ್ಲೆಲ್ಲಿ ಹೊಂಟೇವ?
ಕೋಟಿಲಿಂಗೇಶ್ವರ.
ಹೆಂಗಿರ್ ಕೇಳೋಣ ಬಾ ಅವಂಗ.
जो ये ना नाभि से बारह जैसा कार्विंग कर चुके हैं। और यहाँ पे ना विष्णु का नौ वाइफ है, श्रीदेवी भूदेवी, और इस तरफ गरुड़ राजा, उस तरफ हनुमान है सर, और विष्णु का स्लीपिंग बेड है ना शेषनाग है। बट यहाँ पे जो इतना बड़ा कार्विंग करने के लिए क्या था ना, जो ये पूरा सराउंडिंग में ना बहुत बड़ा मंडप था, वो मंडप का नीचे जो अलग अलग भगवान के ना कार्विंग थे। जो यहाँ पे आजू बाजू में गांव लोग रहते ना सर, जो क्या करते हैं ना, यहाँ पे आके ना थोड़ा एक सिक्सटी और फोर्टी परसेंट कार्विंग ना तोड़ के जो उन लोग गांव में ना मंदिर बना के वहाँ स्टैचू प्रतिष्ठापना कर चुके थे। बट उन लोग क्या ऐसा कर चुके हैं ना, जो अभी का शंकर मंदिर है उनके पास
ಓಹೋ, ಇಲ್ಲಿದೆಲ್ಲ ತೊಗೊಂಡೋಗಿದಾರ ಅವ್ರು ಮೂರ್ತಿಗಳು ಊರಾಗಿನವ್ರು. ಅವ್ರವ್ರ ಊರಾಗ ಹೋಗಿ ಮತ್ತೆ ಪೂಜೆ ಮಾಡ್ಕೊಳತ್ತಾರತ್ತ, ಅಲ್ಲಿ ಪ್ರತಿಷ್ಠಾಪನೆ ಮಾಡಿದಾರ ಅವರು.
के टाइम पे ना ऐसा कुछ भी नहीं रहता, फोटो गीटो नहीं रहता। बट उन लोग क्या करते हैं ना, थोड़ी देर तपस्या करेगा, जो उसका ध्यान में
ಓ ಎಸ್, ಇಲ್ಲಿ ಕಾಣಕತ್ತಾವಲ್ಲ.
वो शिव बाबा पे है, ऐसा बैठ के नीचे
One not eight.
ಹಾ,
जाने का ऐसा.
ಶಿವ ಶಿವ.
ಲಿಂಗ ಎಷ್ಟದಾವ ನೀವು?
ಈ ಲಿಂಗಗಳು ಏನು ಕಾಣತ್ತಾವಲ್ರಿ, ಇಲ್ಲಿ ನೂರ ಎಂಟು ಲಿಂಗಗಳು ಅದಾವಂತ. ಅಲ್ಲಿ
ಸಾವಿರ.
ಇವು ನೋಡ್ರಿ ನೂರ ಎಂಟು, ಇವು ಟೋಟಲ್ ಸಾವಿರದ ನಾವು ಇಲ್ಲೇ ಸಾವಿರ ಅದಾವಂತ, ಇಲ್ಲಿ ಸಾವಿರ.
ಅದು ನಾಗರಾಜ್, ಸಾವಿರ ಲಿಂಗಗಳು ಇದಾವೆ ಇಲ್ಲಿ,
हाँ नहीं ये हम लोग है ना सर, पानी कम रहता तो ऐसा ही आते थे, बट।
ಸಾವಿರ ಲಿಂಗಗಳು ಇದಾವ ನೋಡ್ರಿ. ಇಲ್ಲಿ ದೊಡ್ಡ ಎರಡು ಲಿಂಗ ನೋಡ್ರಿ ನೀವು. ಲಿಂಗದಿಂದ ನೀರು ಅವೇನು ಪೂಜಾ ಮಾಡಿ ನೀರು ತೊಳೆದು ಎಲ್ಲ ಹಿಂಗೆ ಹೋಗ್ಬೇಕಂತೇಳಿ ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಪ್ಪ. ಮತ್ತು ಎಲ್ಲಿ ನೋಡ್ತೀರಲ್ಲಿ ಲಿಂಗಗಳು ಅದಾವ. ಅನ್ಸೋ ಮಟ್ಟಿಗೆ ಇವೇನು ನೀವು ಕಲ್ಲು ಕಾಣತ್ತೇವಲ್ರಿ, ಈ ಕಲ್ಲದಾಗ ಎಲ್ಲ ಕಡೆ ಅವ್ರು ಏನ್ರಿ ಯಾಕೆ ತೆಗಿಬೇಕಂತೇಳಿ ಪ್ಲ್ಯಾನ್ ಮಾಡಿದ್ರು. ಬಟ್ ಏನೋ ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗೈತೆ ಅದು.
ಒಟ್ಟು ಕಲ್ಲು ನೋಡಿ ಸುಮಾರು ಸಮಾಧಾನ ಇಲ್ಲ ಕುಂಡ ಕಂಚಿಲ್ಲ.
ಹಾಂ ನೋಡೋರಿಗೆ ಹಂಗಾಗೈತೆ ನಾವು. ಯಪ್ಪ ನೋಡ್ರಲ್ಲ ಹೆಂಗೆ ಕಾಣಕತೈತಿ. ಸೊ ನೀವು ಹಿಂಗೆ ಬಂದು ನಾವು ಅಲ್ಲಿಂದ ಇಲ್ಲಿಗೆ ಬಂದಾರವ್ರ, ಅಲ್ಲಿಂದ ಇವ್ರೇನು ಸಾವಿರ ಸಾವಿರ ರೂಪಾಯಿ ಕೊಟ್ಟು ಬಂದಾರಲ್ರಿ, ಅಲ್ಲಿಂದ ಇಲ್ಲಿಗೆ ಬಂದರು. ಇಲ್ಲಿಂದ ಹಿಂಗೆ ಹತ್ಕೋತ ಬಂದು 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 ಇವೆಲ್ಲ ಎಕ್ಸ್ಪ್ಲೋರ್ ಮಾಡಿ ಅವ್ರು ಇವಾಗ ಮತ್ತೆ ಹೊಂಟಿದಾರು. ಬಟ್ ನಾವು ಒಂದು ಸ್ವಲ್ಪ ಶಾನೆ ಅದು ನಡ್ಕೋತ ಬಂದು ನಾವು. ಏನು ಭಾಳ ಇಲ್ಲ, ಬರೀ ಐದುನೂರು ಮೀಟ್ರ್ ನಡೆದಿರ್ಬೋದು ಅಷ್ಟಲ್ಲ. ಅಲ್ಲಿಂದ ಇಲ್ಲಿ ತನಕ ಐದುನೂರು ಮೀಟ್ರ್ ಅಷ್ಟೇ. ಹಾಂ, ಸೊ ಅಷ್ಟು ನಡ್ಕೋತ ಬಂದು ನಾವು ನಾವು ನೋಡ್ಕೊಂಡು ಅವ್ರ ಜೊತೆನೂ ಒಂದು ಸ್ವಲ್ಪ ಬೆನ್ನೈತಿ ನೋಡಿ ಹೊಂಟಿದ್ದೀವಿ ಈಗ ಮತ್ತೆ ನಾವು ಇಲ್ಲಿಂದ. ಇಲ್ಲಿ ಫೋಟೋಶೂಟ್ ನಡೆದೈತಿ. ನಮ್ಮ ಸಂಶೋಧಕರು, ನಮ್ಮ ಇತಿಹಾಸಕಾರರು ನಾಗರಾಜ್ ಸತ್ತಿಗಿರಿ ಅವರ, ನಮ್ಮ ವೈದ್ಯರು ಓಂಕಾರ ನಾಯ್ಕ ಅವರು. ನಾವು ಮೂರ ಮಂದಿ ಬಂದೆವು ಹಂಪಿಗೆ. ಹಿಂದಿನ ಸಲ ಭೀ ಮೂರ ಮಂದಿ ಬಂದಿದ್ವು, ಹಿಂದಿನ ತಿಂಗಳು, ಈಗೂ ಮೂರ ಮಂದಿ ಬಂದೆವು. ಏನು ಹಂಪಿದ ಏನು ಇದಾಯ್ತೆ ಅಂತ ತಿಳಿವತ್ತು.
ಶಿವಾಗ ಮೂರಂದ್ರ ಭಾಳ ಇಷ್ಟ.
ಮೂರಂದ್ರೆ ಭಾಳ ಇಷ್ಟ ನಡಿಯೋ ಶಿವ. ಹಿಂದಿನ ಸಲನೂ ಮೂರು ಜನನ ಬಂದಿದ್ದು, ಈಗೂ ಮೂರು ಜನನ ಬಂದಿವಿ. ಹಿಂದಿನ ಸಲ ನಮ್ಮ ಫೋಟೋಗ್ರಾಫರ್ ಎಲ್ಲ ಬಂದಿದ್ದು, ಅದು ವಿಡಿಯೋ ಹಾಕಿದ್ದೇನೆ, ನೀವು ಬೇಕಾದ್ರೆ ನೋಡ್ರಲ್ಲಿ.
ಮೂರು ಮಂದಿ ಶಿವಾಗ ಸಂಬಂಧಪಟ್ಟ ಹೆಸರಿನವ್ರ ಅದೇವು. ಓಂಕಾರ, ವಿಶ್ವನಾಥ, ನಾಗರಾಜ.
ನೋಡ, ವಿಶ್ವ ಓಂಕಾರ ನಾಗರಾಜ. ಏ ಮಿಕ್ಸ್ ಆಗೈತಿ, ಏನೋ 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 ಐತಿ ಇದ್ರಾಗ ನೋಡ್ರಿ.
ಇದೇನೋ ಏನೋ ಐತಿ
ವಿಶ್ವನಾಥ ಶಿವನ ಅವತಾರ, ಅದು ಓಂಕಾರ ಅದು ಶಿವನ ಅವತಾರ, ನಾಗರಾಜ ಅದು ಶಿವನ.
ಓಂಕಾರ ಶಿವನ ಹೆಸರು, ಶಿವನ
ನಾವು ಮೂರು ಮಂದಿ ಶಿವಗಳು. ಓ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಿಡ್ರು. ಇಷ್ಟು ನೋಡಾಕ ನಾವ ಪರ್ ಹೆಡ್ ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ತು. ಅಂದ್ರೆ ನಾವು ಮೂರು ಸಾವಿರ ರೂಪಾಯಿ ಉಳಿಸಿದ್ವು. ಐದ್ನೂರು ಮೀಟರ್ ನಡ್ಕೋತ ಬಂದಾಗ ಮೂರು ಸಾವಿರ ರೂಪಾಯಿ ಉಳಿಸಿದೆವು ನಾವು. ಗ್ರೇಟ್. ಯಾಕೋ ನಮ್ ನಮಗ ಖುಷಿ ಆಗಾಕತೈತಿ. ಇನ್ನು ಮೂರು ಸಾವಿರದಾಗ ಮತ್ತೆ ಹಂಪಿಯಾಗ ಎರಡು ದಿನ ಇರ್ಬೋದು ನಾವು. ನಾಗರಾಜ್ ಬರೋಬರೈತಿಲ್ಲ. ಇದೊಂದು ಐಡಿಯಾ ಭಾರಿ ಮಾಡಿದ್ವು ನಾವು, ಇಲ್ಲಾಂದ್ರ ಬಕರ ಹಾಕಿದ್ದು ನಾವು.
ನಾಳೆ ಏನ್ರ ಈ ಕಡೆ ಹಾಯ್ ಕಾಣೈತದ.
ನಾನು ತೋರ್ಸಿನ ನಾಗರಾಜ್, ನೀವೊಬ್ಬ ಅಲ್ಲ, ನಾನೇ ಹೇಳ ಅಲ್ಲಿ ಕಾಣ ಐತಿ ನೋಡ್ರಿ ಕೊಡತಿ.
ಗೈಡ ಇಲ್ರಿ, ನಕ್ಕೋತ ಕಾದಿಲ್ರಿ ಅಂತ ಹೇಳತ್ತ.
ಹ್ಞೂ ಇವಾಗ ಏನು ಮಾಡೋದ? ಕಡಲೆಕಾಳು ಗಣೇಶ, ಸಾಸಿವೆ ಗಣೇಶ, ಯಂತ್ರೋದ್ಧಾರಕ ಹನುಮಂತ, ಆಮೇಲೆ ನರಸಿಂಹ ನರಸಿಂಹ ಸ್ಟ್ಯಾಚು, ಇವನ್ನೆಲ್ಲ ನೋಡ್ಕೊಂಡ ಊರಿಗೆ ಪಯಣ ಐತಿ. ಆಮೇಲೆ ಹೋಗ್ತಾ ಹೋಗ್ತಾ ಯಾವ ಮಠ ಅದ ನಾಗರಾಜ್? ಕೊಪ್ಪಳ ಗವಿಸಿದ್ದೇಶ್ವರ ಮಠ. ಇದನ್ನೆಲ್ಲ ಮುಗಿಸ್ಕೊಂಡು ಹೋಗ್ಬಿಡೋದು ನೋಡ್ರಿ. ಇವಾಗ ಹೊಂಟಿದೇವು ನಾವು ಯಂತ್ರೋದ್ದಕ ಯಂತ್ರೋದ್ಧಾರಕ ಹನುಮಂತನ ನೋಡಕ. ಮೂರು ಸಾವಿರಗಳನ್ನ ಉಳಿಸಿ ನಾವು ಇವಾಗ ಇದನ್ನೆಲ್ಲ ಹತ್ಕೊಂಡ ತಡ ಪಾರ ಮಾಡಾಕತ್ತೀವಿ. ಇನ್ನೇನಿಲ್ಲ, ಇಟ್ಟೆ ಬರೀ ಇಲ್ಲಿಂದ ಇಲ್ಲಿಗೆ ಪಾರ ಆದ್ರೆ ಮುಗಿದು ಹೋತು. ಹಂಪಿಯ ವಿಶ್ವರೂಪ ಇದು. ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಹೋಗಿ ಹಿಂಗೆ ನಡ್ಕೋತ ನಡ್ಕೋತ ಇಲ್ಲಿಂದ ಅಲ್ಲಿಗೆ ನಡ್ಕೋತ ಹೋಗಿದ್ವಿ, ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಇವಾಗ ಇಲ್ಲಿ ಬಂದ ಹನುಮಂತಗೆ ಹೋಗ್ಬೇಕಂದ್ರೆ ಹನುಮಂತನ ಬಾಗಿಲು ಹಿಕ್ಕೈತಿ, ಗುಡಿ ಬಾಗಿಲು ಹಿಕ್ಕೈತಿ. ಸೊ ಇಲ್ಲಿಂದ ಹೋಗ್ಬಿಡ್ಬೇಕೇನು. ಸೊ ಇಲ್ಲಿ ಒಂದು ಕೋದಂಡರಾಮನ ಗುಡಿ ಅಲ್ಲ ಅದು? ಕೋದಂಡರಾಮ ಇಡೀ ಇದ್ರೊಳಗೆ ಎಲ್ಲೂ ಇಲ್ಲ ಅಂತ ಗುಡಿ. ಕೋದಂಡರಾಮ ದೇವಾಲಯ ನೋಡ್ರಿ, ಇದ ಬಂದ್ ಮಾಡ್ಯಾರ ಇವಾಗ. ಅಲ್ಲಿ ಯಂತ್ರೋದ್ಧಾರಕ ಹನುಮಂತ ದೇವಾಲಯ ಐತಿ.